ನಮಸ್ತೆ ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ N M M S ಪರೀಕ್ಷೆಗೆ ಸಂಬಂಧಿಸಿದಂತೆ ಇತಿಹಾಸ ವಿಭಾಗದ ಪ್ರಶ್ನೋತ್ತರಗಳ ಮುಂದುವರೆದ ಭಾಗವನ್ನು ನೋಡೋಣ. ಹನ್ನೊಂದನೇ ಪ್ರಶ್ನೆ, ಜೈನ ಧರ್ಮದ ಪಂಚಪ್ರತಿಜ್ಞೆಗಳು. ಸರಿಯಾದ ಉತ್ತರ ಸತ್ಯ, ಅಹಿಂಸೆ, ಆಸ್ತೇಯ, ಅಪರಿಗ್ರಹ, ಬ್ರಹ್ಮಚರ್ಯ. ವಿವರಣೆಯನ್ನು ನೋಡೋದಾದರೆ, ಅಹಿಂಸೆ ಅಂದರೆ ಹಿಂಸೆಯನ್ನು ಮಾಡದಿರುವುದು, ಸತ್ಯ ಸುಳ್ಳು ಹೇಳದಿರುವುದು, ಆಸ್ತೇಯ ಕಳ್ಳತನ ಮಾಡದಿರುವುದು, ಅಪರಿಗ್ರಹ ಬೇರೆಯವರ ವಸ್ತುಗಳಿಗೆ ವ್ಯಾಮೋಹ ಪಡದಿರುವುದು, ಬ್ರಹ್ಮಚರ್ಯ ಕಠಿಣ ಬ್ರಹ್ಮಚರ್ಯವನ್ನು ಪಾಲಿಸುವುದು. ಹನ್ನೆರಡನೇ ಪ್ರಶ್ನೆ, ಕೊಟ್ಟಿರುವ ಹೇಳಿಕೆಗಳನ್ನು ಓದಿರಿ ಮತ್ತು ಅವುಗಳಿಗೆ ಸಂಬಂಧಿಸಿದ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಅಂತ ಇದೆ. ಹೇಳಿಕೆ ಒಂದನ್ನು ನೋಡೋದಾದರೆ, ಬುದ್ಧ ತನ್ನ ಮೊದಲ ಬೋಧನೆಯನ್ನು ಸಾರನಾಥದ ಜಿಂಕೆಯವನದಲ್ಲಿ ಮಾಡಿದನು ಅಂತ ಇದೆ. ಇದು ಹೇಳಿಕೆ ಸರಿಯಾಗಿದೆ. ಬುದ್ಧ ತನ್ನ ಪ್ರಥಮ ಬೋಧನೆಯನ್ನು ಸಾರನಾಥದ ಜಿಂಕೆಯವನದಲ್ಲಿ ತನ್ನ ಐದು ಮಂದಿ ಶಿಷ್ಯರಿಗೆ ಮೊದಲ ಬಾರಿಗೆ ನೀಡ್ತಾನೆ. ಎರಡನೇ ಹೇಳಿಕೆ ನೋಡೋದಾದರೆ, ಇದನ್ನು ಧರ್ಮಚಕ್ರ ಪ್ರವರ್ತನ ಎಂದು ಕರೆಯುವರು. ಹೇಳಿಕೆ ಎರಡೂ ಕೂಡ ಸರಿಯಾಗಿದೆ. ಬುದ್ಧನ ಮೊದಲ ಬೋಧನೆಯನ್ನು ಧರ್ಮಚಕ್ರ ಪ್ರವರ್ತಕ ಅಥವಾ ಧರ್ಮಚಕ್ರ ಪ್ರವರ್ತನ ಅಂತ ಹೇಳಿ ಕರೀತೇವೆ. ಎ ಮತ್ತು ಬಿ ಎರಡೂ ಕೂಡ ಸರಿಯಾಗಿದೆ. ಹದಿಮೂರನೇ ಪ್ರಶ್ನೆ, ಭಾರತದಲ್ಲಿ ಶಾಸನಗಳ ಪಿತಾಮಹ ಎಂದು ಕರೆಯಲ್ಪಡುವ ರಾಜ ಯಾರು ಅಂತ ಹೇಳಿ ಇದೆ. ಸಾಮಾನ್ಯವಾಗಿ ನಾವು ಶಾಸನಗಳ ಪಿತಾಮಹ ಅಂತ ಹೇಳಿ ಅಶೋಕನನ್ನು ಕರಿತೇವೆ. ಯಾಕೆ ಅಂತ ಹೇಳಿ ನೋಡೋದಾದ್ರೆ, ಭಾರತದಲ್ಲಿ ನಮಗೆ ದೊರೆತಿರುವ ಅತ್ಯಂತ ಪ್ರಾಚೀನ ಶಾಸನ ಮೌರ್ಯ ಸಾಮ್ರಾಜ್ಯದ ಚಕ್ರವರ್ತಿ ಅಶೋಕ ಹೊರಡಿಸಿದಂತಹ ಶಾಸನ ಆಗಿದೆ. ಹಾಗಾಗಿ ಅಶೋಕನನ್ನು ನಾವು ಶಾಸನಗಳ ಪಿತಾಮಹ ಅಂತ ಹೇಳಿ ಕರಿತೀವಿ. ಅಶೋಕನ ಶಾಸನಗಳು ಬ್ರಾಹ್ಮಿ ಲಿಪಿ ಮತ್ತು ಖರೋಷ್ಠಿ ಲಿಪಿಗಳಲ್ಲಿ ದೊರೆತಿವೆ. ಈ ಬ್ರಾಹ್ಮಿ ಮತ್ತು ಖರೋಷ್ಠಿ ಲಿಪಿಗಳಲ್ಲಿ ದೊರೆತಿರುವಂತಹ ಶಾಸನಗಳು ಹೆಚ್ಚಿನದಾಗಿ ಪ್ರಾಕೃತ ಭಾಷೆಯಲ್ಲಿ ಇವೆ. ಅದರ ಜೊತೆಗೆ ಗ್ರೀಕ್ ಮತ್ತು ಅರಾಮಿಕ್ ಭಾಷೆಗಳಲ್ಲಿಯೂ ಕೂಡ ಅಶೋಕನ ಕೆಲವೊಂದು ಶಾಸನಗಳು ದೊರೆತಿವೆ. ಅಶೋಕನ ಶಾಸನಗಳು ಕರ್ನಾಟಕದಲ್ಲಿ ಮಸ್ಕಿ ಮತ್ತು ಬ್ರಹ್ಮಗಿರಿ ಪ್ರದೇಶಗಳಲ್ಲಿ ಲಭ್ಯವಾಗಿವೆ. ನೆಕ್ಸ್ಟ್ ಎರಡನೇ ಆಪ್ಷನ್ ಬಂದು ಕನಿಷ್ಕ ಅಂತ ಇದೆ. ಕನಿಷ್ಕ ಈತ ಕುಶಾನ ಮನೆತನದ ಪ್ರಸಿದ್ಧ ದೊರೆ. ಕನಿಷ್ಕನ ಅವಧಿಯಲ್ಲಿ ನಾಲ್ಕನೇ ಬೌದ್ಧ ಮಹಾಸಮ್ಮೇಳನವನ್ನು ಕಾಶ್ಮೀರದಲ್ಲಿ ಆಯೋಜಿಸಲಾಗುತ್ತೆ. ಕನಿಷ್ಕನನ್ನ ನಾವು ಎರಡನೇ ಅಶೋಕ ಅಂತ ಹೇಳಿ ಕರಿತೇವೆ. ಇದಕ್ಕೆ ಕಾರಣ ನೋಡೋದಾದ್ರೆ, ಕನಿಷ್ಕನು ಕೂಡ ಅಶೋಕನ ರೀತಿಯಲ್ಲೇ ಬೌದ್ಧ ಧರ್ಮದ ಪ್ರಚಾರಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡ್ತಾನೆ. ಹಾಗಾಗಿ ನಾವು ಕನಿಷ್ಕನನ್ನ ಎರಡನೇ ಅಶೋಕ ಅಂತ ಹೇಳಿ ಕರಿತೇವೆ. ಮುಂದಿನ ಆಪ್ಷನ್ ಸಮುದ್ರಗುಪ್ತ ಅಂತ ಹೇಳಿದೆ. ಸಮುದ್ರಗುಪ್ತ ಗುಪ್ತ ಮನೆತನದ ಅತ್ಯಂತ ಪ್ರಸಿದ್ಧ ಮತ್ತು ಪ್ರಬಲ ದೊರೆಯಾಗಿದ್ದ. ಈತನನ್ನ ಭಾರತದ ನೆಪೋಲಿಯನ್ ಅಂತ ಕೂಡ ಕರೆಯಲಾಗುತ್ತೆ. ನೆಕ್ಸ್ಟ್ ಹರ್ಷವರ್ಧನ ಅಂತ ಹೇಳಿದೆ. ಹರ್ಷವರ್ಧನ ವರ್ಧನ ಮನೆತನದ ಪ್ರಸಿದ್ಧ ದೊರೆ. ಈತನನ್ನ ಉತ್ತರ ಪಥೇಶ್ವರ ಅಂತ ಕೂಡ ಕರೀತಾ ಇದ್ರು. ಆ ಸಾಮಾನ್ಯ ಶಕ ಆರುನೂರ ಮೂವತ್ತೆರಡರ ಅವಧಿಯಲ್ಲಿ ನರ್ಮದಾ ನದಿ ತೀರದಲ್ಲಿ ಹರ್ಷವರ್ಧನ ಮತ್ತು ಇಮ್ಮಡಿ ಪುಲಕೇಶಿ ನಡುವೆ ಯುದ್ಧ ನಡೆಯುತ್ತೆ. ಈ ಯುದ್ಧದಲ್ಲಿ ಇಮ್ಮಡಿ ಪುಲಕೇಶಿ ಜಯಗಳಿಸ್ತಾನೆ. ಹಾಗೆ ಇಲ್ಲಿ ಬೌದ್ಧ ಮಹಾಸಮ್ಮೇಳನಗಳ ಬಗ್ಗೆ ಚಾರ್ಟನ್ನು ಕೊಟ್ಟಿದ್ದಾನೆ. ಆ ಬೌದ್ಧ ಮಹಾಸಮ್ಮೇಳನಗಳು ಯಾರ್ಯಾರ ಅವಧಿಯಲ್ಲಿ ಎಲ್ಲೆಲ್ಲಿ ನಡೀತು ಅನ್ನೋ ಬಗ್ಗೆ ಮಾಹಿತಿ ಇದೆ ಸ್ನೇಹಿತರೆ, ಅದನ್ನು ಒಂದ್ಸಲ ಹಾಗೆ ಗಮನಿಸಿ ನೀವು. ಹದಿನಾಲ್ಕನೇ ಪ್ರಶ್ನೆ, ಕುಶಾನರ ಪ್ರಸಿದ್ಧ ಅರಸ ಕನಿಷ್ಕ ಶಕಯುಗಕ್ಕೆ ನಾಂದಿ ಹಾಡಿದ್ದು ಅಂತ ಹೇಳಿದೆ. ಶಕಯುಗ ಪ್ರಾರಂಭ ಆಗಿದ್ದು ಯಾವಾಗ ಅಂತ ಹೇಳಿ ನೋಡೋದಾದ್ರೆ ಕನಿಷ್ಕ ಏನಿದ್ದಾನೆ, ಕನಿಷ್ಕ ಸಿಂಹಾಸನಾರೋಹಣ ಮಾಡಿದಂತಹ ವರ್ಷದಿಂದ ನಾವು ಶಕಯುಗ ಅಂತ ಹೇಳಿ ಕರಿತೇವೆ. ಸಾಮಾನ್ಯ ಶಕ ಎಪ್ಪತ್ತೆಂಟರಲ್ಲಿ ಕನಿಷ್ಕ ಸಿಂಹಾಸನಾರೋಹಣವನ್ನ ಮಾಡ್ತಾನೆ. ಅಲ್ಲಿಂದ ಮುಂದೆ ಕನಿಷ್ಕನ ಯುಗ ಪ್ರಾರಂಭ ಆಗತ್ತೆ. ಕುಶಾನರ ಬಗ್ಗೆ ನಾವು ನೋಡೋದಾದ್ರೆ ಕುಶಾನರು ಮಧ್ಯ ಏಷ್ಯಾದಿಂದ ಭಾರತಕ್ಕೆ ವಲಸೆ ಬಂದಂತಹ ಅಲೆಮಾರಿ ಜನಾಂಗಕ್ಕೆ ಸೇರಿದವರಾಗಿದ್ದಾರೆ. ಈ ಕುಶಾನರ ಮೂಲವನ್ನು ನಾವು ನೋಡೋದಾದ್ರೆ ಇವರು ಯೂಚಿ ಬುಡಕಟ್ಟು ಜನಾಂಗಕ್ಕೆ ಸೇರಿದಂಥವರಾಗಿರ್ತಾರೆ. ಕುಶಾನ ಮನೆತನದ ಸ್ಥಾಪಕ ಕುಶಲ ಕಡ್ಪೀಸಸ್ ಅಂತ ಹೇಳಿ, ಹಾಗೆ ಈ ಮನೆತನದ ಇನ್ನೊಬ್ಬ ಅರಸ ವಿಮಾ ಕಡ್ಪೀಸಸ್. ವಿಮಾ ಕಡ್ಪೀಸಸ್ನ ಕಾಲದಲ್ಲಿ ಮೊಟ್ಟ ಮೊದಲ ಬಾರಿಗೆ ಚಿನ್ನದ ನಾಣ್ಯಗಳನ್ನು ಟಂಕಿಸಲಾಗತ್ತೆ. ಹಾಗಾಗಿ ಇದನ್ನ ಸ್ವಲ್ಪ ನೀವು ಗಮನದಲ್ಲಿಟ್ಕೊಳ್ಳಿ. ಕುಶಲ ಕಡ್ಪೀಸಸ್ ಕುಶಾನ ಮನೆತನದ ಸ್ಥಾಪಕ ಯಾರು, ಹಾಗೆ ಮೊಟ್ಟ ಮೊದಲ ಬಾರಿಗೆ ಚಿನ್ನದ ನಾಣ್ಯಗಳನ್ನು ಚಲಾವಣೆಗೆ ತಂದ ಕುಶಾಣ ಅರಸ ಯಾರು ಅಂತ ಹೇಳಿ ಪ್ರಶ್ನೆಗಳನ್ನು ಕೇಳೋ ಸಾಧ್ಯತೆ ಇರುತ್ತೆ. ಹಾಗಾಗಿ ನೀವು ಅದನ್ನು ಗಮನಿಸಿ. ಅದೇ ರೀತಿ ಕನಿಷ್ಕ ಕುಶಾಣ ಮನೆತನದ ಅತ್ಯಂತ ಪ್ರಸಿದ್ಧ ದೊರೆಯಾಗಿದ್ದಾನೆ. ಹದಿನೈದನೇ ಪ್ರಶ್ನೆ, ಈ ಕೆಳಗಿನವರಲ್ಲಿ ಗುಪ್ತರ ಕಾಲದಲ್ಲಿ ಇದ್ದ ವಿಜ್ಞಾನಿ ಅಥವಾ ಗಣಿತಜ್ಞರನ್ನು ಗುರುತಿಸಿ ಅಂತ ಹೇಳಿ ಇದೆ. ಆನ್ಸರ್ನ ನೋಡೋದಾದರೆ ಇವರು ಈ ಎಲ್ಲ ಆನ್ಸರ್ಗಳು ಕೂಡ ಸರಿಯಾಗಿದೆ. ಇವರೆಲ್ಲರೂ ವಿಜ್ಞಾನಿಗಳು ಅಥವಾ ಗಣಿತಜ್ಞರೇ ಆಗಿರ್ತಾರೆ. ಹಾಗಾಗಿ ಆಪ್ಷನ್ ಡಿ ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ವಿವರಣೆ, ಧನ್ವಂತರಿ ಅಂತ ಇದೆ. ಧನ್ವಂತರಿ ವೈದ್ಯಕೀಯ ಕ್ಷೇತ್ರದಲ್ಲಿ ಪ್ರಸಿದ್ಧ ವಿದ್ವಾಂಸನಾಗಿರ್ತಾನೆ, ಆಯುರ್ವೇದ ಶಾಸ್ತ್ರ ತಜ್ಞನಾಗಿರ್ತಾನೆ ಈತ. ಭಾರತೀಯ ವೈದ್ಯಶಾಸ್ತ್ರದ ಪಿತಾಮಹ ಅಂತ ಹೇಳಿ ನಾವು ಧನ್ವಂತರಿಯನ್ನು ಕರೀತೇವೆ. ಧನ್ವಂತರಿಯ ಪ್ರಸಿದ್ಧ ಕೃತಿ ಬಂದು ಆಯುರ್ವೇದ ನಿಘಂಟು ಅಂತ ಹೇಳಿ ಇದೆ. ನೆಕ್ಸ್ಟ್ ಆಪ್ಷನ್ ಚರಕ. ಚರಕನು ಕೂಡ ಒಬ್ಬ ವೈದ್ಯನಾಗಿರ್ತಾನೆ, ವೈದ್ಯ ವಿಜ್ಞಾನಿಯಾಗಿದ್ದ ಈತ. ಚರಕ ಸಂಹಿತೆ ಎಂಬುದು ಈತನ ಪ್ರಸಿದ್ಧ ವೈದ್ಯಕೀಯ ಗ್ರಂಥ. ನೆಕ್ಸ್ಟ್ ಆಪ್ಷನ್ ಬಂದು ಸುಶ್ರುತ. ಸುಶ್ರುತ ಪ್ರಾಚೀನ ಭಾರತದ ಶಸ್ತ್ರಚಿಕಿತ್ಸಾ ವೈದ್ಯನಾಗಿರ್ತಾನೆ. ನೆಕ್ಸ್ಟ್ ಆಪ್ಷನ್ ಬಂದು ಆರ್ಯಭಟ ಅಂತ ಇದೆ. ಆರ್ಯಭಟ ಈತ ಖ್ಯಾತ ಖಗೋಳಶಾಸ್ತ್ರಜ್ಞ ಮತ್ತು ಗಣಿತಶಾಸ್ತ್ರಜ್ಞನಾಗಿರ್ತಾನೆ. ಭಾರತದಲ್ಲಿದ್ದಂತಹ ಭಾರತದ ಸರ್ವಶ್ರೇಷ್ಠ ವಿಜ್ಞಾನಿಗಳಿಗೆ ಭಾರತ ಸರ್ಕಾರ ಆರ್ಯಭಟ ಪ್ರಶಸ್ತಿಯನ್ನ ನೀಡ್ತಾ ಇದೆ ಈಗ. ಹಾಗೆ ಭಾರತದ ಪ್ರಪ್ರಥಮ ಉಪಗ್ರಹಕ್ಕೆ ಆರ್ಯಭಟ ಅಂತ ಹೇಳಿ ಹೆಸರನ್ನ ಇಟ್ಟಿದ್ದೇವೆ. ಹಾಗೆ ಈ ಪ್ರಶ್ನೆಗೆ ಸಂಬಂಧಿಸಿದಂತೆ ಹೊಂದಿಸಿ ಬರೆಯಿರಿ ರೀತಿಲಿ ಕ್ವಶನ್ ಕೇಳುವಂಥ ಸಾಧ್ಯತೆ ಇರುತ್ತೆ.
ವಿಜ್ಞಾನಿಗಳು ಮತ್ತು ಅವರ ಕೃತಿಗಳನ್ನು ಕೊಟ್ಟು ಹೊಂದಿಸಿ ಬರೆಯಿರಿ, ಸರಿಯಾದ ಉತ್ತರವನ್ನು ಹೊಂದಿಸಿ ಅಂತ ಹೇಳಿ ಕ್ವಶನ್ ಕೇಳೋ ಚಾನ್ಸಸ್ ಇರುತ್ತೆ. ಅದೇ ರೀತಿ ಭಾರತೀಯ ವೈದ್ಯಶಾಸ್ತ್ರದ ಪಿತಾಮಹ ಯಾರು ಅಂತ ಹೇಳಿ, ಹಾಗೆಯೇ ಆರ್ಯಭಟನಿಗೆ ಬಂದರೆ ಭಾರತದ ಪ್ರಪ್ರಥಮ ಉಪಗ್ರಹಕ್ಕೆ ಯಾವ ಹೆಸರನ್ನು ಇಡಲಾಗಿದೆ ಅನ್ನೋ ರೀತಿ, ಹಾಗೆ ಭಾರತೀಯ ವಿಜ್ಞಾನಿಗಳಿಗೆ ನೀಡಲಾಗುವ ಅತ್ಯುನ್ನತ ಪ್ರಶಸ್ತಿ ಯಾವುದು ಅನ್ನೋ ರೀತಿ ಪ್ರಶ್ನೆಗಳನ್ನು ಕೇಳೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಇದನ್ನು ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಹದಿನಾರನೇ ಪ್ರಶ್ನೆ ಈ ರೀತಿ ಇದೆ. ಮೊದಲೆರಡು ಪದಗಳಿಗೆ ಸಂಬಂಧಿಸಿದಂತೆ ಮೂರನೇ ಪದಕ್ಕೆ ಉತ್ತರಿಸಿ ಅಂತ ಹೇಳಿ. ಇಲ್ಲಿ ವರ್ಧನರು ಪುಷ್ಯಭೂತಿ, ಶಾತವಾಹನರು ಡ್ಯಾಶ್. ವರ್ಧನರು ಪುಷ್ಯಭೂತಿ ಅಂತ ಹೇಳಿದ್ರೆ ವರ್ಧನ ಮನೆತನದ ಸ್ಥಾಪಕ ಪುಷ್ಯಭೂತಿ. ಹಾಗೆ ನಾವು ಇಲ್ಲಿ ಏನ್ ಮಾಡಬೇಕು, ಶಾತವಾಹನ ಮನೆತನದ ಸ್ಥಾಪಕ ಅನ್ನೋದಕ್ಕೆ ಆನ್ಸರ್ ಅನ್ನ ಮಾಡಬೇಕಾಗಿರತ್ತೆ. ಹಾಗಾಗಿ ಇಲ್ಲಿ ಶಾತವಾಹನ ಮನೆತನದ ಸ್ಥಾಪಕ ಯಾರು ಅಂತ ಹೇಳಿ ನೋಡೋದಾದ್ರೆ ಸಿಮುಖ ಅಥವಾ ಅವನನ್ನ ಶ್ರೀಮುಖ ಅಂತಲೂ ಕೂಡ ಕರಿತೀವಿ. ವಿವರಣೆ: ವರ್ಧನ ಮನೆತನದ ಸ್ಥಾಪಕ ಪುಷ್ಯಭೂತಿ, ಶಾತವಾಹನ ಮನೆತನದ ಸ್ಥಾಪಕ ಸಿಮುಖ, ರಾಷ್ಟ್ರಕೂಟ ಮನೆತನದ ಸ್ಥಾಪಕ ದಂತಿದುರ್ಗ. ಹಾಗೆ ಶಾತವಾಹನ ಮನೆತನದ ಪ್ರಸಿದ್ಧ ದೊರೆ ಯಾರು ಅಂತ ಹೇಳಿ ನೋಡೋದಾದ್ರೆ ಗೌತಮಿ ಪುತ್ರ ಶಾತಕರ್ಣಿ. ಹದಿನೇಳನೇ ಪ್ರಶ್ನೆ, ಈ ಕೆಳಗಿನ ನಕ್ಷೆಯು ಸಂಬಂಧಿಸಿರುವ ಸಾಮ್ರಾಜ್ಯ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಗುಪ್ತ ಸಾಮ್ರಾಜ್ಯ. ಅಂದರೆ ಈ ನಕ್ಷೆ ಗುಪ್ತ ಸಾಮ್ರಾಜ್ಯಕ್ಕೆ ಸಂಬಂಧಿಸಿರುವಂತಹ ನಕ್ಷೆಯಾಗಿದೆ. ಹದಿನೆಂಟನೇ ಪ್ರಶ್ನೆ, ಈ ಕೆಳಗಿನ ರಾಜಮನೆತನಗಳನ್ನು ಕಾಲಾನುಕ್ರಮದಲ್ಲಿ ಸರಿಯಾಗಿ ಜೋಡಿಸಿರುವುದು ಅಂತ ಇದೆ. ಹಾಗಾಗಿ ಈ ರೀತಿ ಪ್ರಶ್ನೆಗಳಿಗೆ ಉತ್ತರವನ್ನು ಮಾಡಬೇಕು ಅಂತ ಹೇಳಿದರೆ ಯಾವ್ಯಾವ ರಾಜಮನೆತನಗಳು ಯಾವ್ಯಾವ ಅವಧಿಯಲ್ಲಿ ಆಳ್ವಿಕೆ ಮಾಡಿದ್ವು ಅನ್ನೋದನ್ನು ನಾವು ಇಲ್ಲಿ ನೆನ್ಪಿಟ್ಕೊಂಡಿರ್ಬೇಕಾಗಿರತ್ತೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಆಗಿರುತ್ತೆ. ಕರ್ನಾಟಕದಲ್ಲಿ ಮೊದಲು ಕದಂಬರು ಆಳ್ವಿಕೆಯನ್ನು ಮಾಡ್ತಾರೆ, ಕದಂಬರ ನಂತರ ಗಂಗರು ಆಳ್ವಿಕೆಗೆ ಬರ್ತಾರೆ, ಗಂಗರ ನಂತರ ಚಾಲುಕ್ಯರು, ಚಾಲುಕ್ಯರ ನಂತರ ರಾಷ್ಟ್ರಕೂಟರು ಕರ್ನಾಟಕದಲ್ಲಿ ಆಳ್ವಿಕೆಯನ್ನು ಮಾಡಿರ್ತಾರೆ. ಹಾಗಾಗಿ ಆಪ್ಷನ್ ಎ ಇಲ್ಲಿ ಸರಿಯಾಗಿರುತ್ತೆ. ವಿವರಣೆಯನ್ನು ನೋಡೋದಾದ್ರೆ ಕದಂಬರು ಸಾಮಾನ್ಯ ಶಕ ಅಥವಾ ಕ್ರಿಸ್ತ ಶಕ ಮುನ್ನೂರ ಇಪ್ಪತ್ತೈದರಿಂದ ಕ್ರಿಸ್ತ ಶಕ ಐನೂರ ನಲವತ್ತರ ಅವಧಿಯಲ್ಲಿ ಆಳ್ವಿಕೆಯನ್ನು ಮಾಡಿದರು. ಗಂಗರು ಕ್ರಿಸ್ತ ಶಕ ಮುನ್ನೂರ ಐವತ್ತರಿಂದ ಕ್ರಿಸ್ತ ಶಕ ಸಾವಿರದ ನಾಲ್ಕರವರೆಗೆ ಆಳ್ವಿಕೆಯನ್ನು ಮಾಡಿದರು. ಚಾಲುಕ್ಯರು ಕ್ರಿಸ್ತ ಶಕ ಐನೂರ ನಲವತ್ತರಿಂದ ಕ್ರಿಸ್ತ ಶಕ ಏಳ್ನೂರ ಐವತ್ತ್ಮೂರರವರೆಗೆ ಆಳ್ವಿಕೆಯನ್ನು ಮಾಡಿದರು. ಹಾಗೆ ರಾಷ್ಟ್ರಕೂಟರು ಸಾಮಾನ್ಯ ಶಕ ಏಳ್ನೂರ ಐವತ್ತ್ಮೂರರಿಂದ ಸಾಮಾನ್ಯ ಶಕ ಒಂಬೈನೂರ ಎಪ್ಪತ್ತ್ಮೂರರವರೆಗೆ ಆಳ್ವಿಕೆಯನ್ನು ಮಾಡಿರ್ತಾರೆ. ಹತ್ತೊಂಬತ್ತನೇ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳನ್ನು ಓದಿರಿ ಮತ್ತು ಅರ್ಥೈಸಿಕೊಂಡು ಉತ್ತರಿಸಿ ಅಂತ ಇದೆ. ಇಲ್ಲಿ ಪ್ರತಿಪಾದನೆ ಮತ್ತು ಸಮರ್ಥನೆ ಅನ್ನೋ ರೀತಿ ಎರಡು ಸ್ಟೇಟ್ಮೆಂಟನ್ನು ಕೊಟ್ಟಿರ್ತಾರೆ. ಆ ಎರಡು ಸ್ಟೇಟ್ಮೆಂಟು ಒಂದಕ್ಕೊಂದು ಲಿಂಕ್ ಇರುತ್ತೆ. ಆದರೆ ಯಾವ ಸ್ಟೇಟ್ಮೆಂಟ್ ಸರಿ ಇದೆ, ಯಾವ ಸ್ಟೇಟ್ಮೆಂಟ್ ತಪ್ಪಿದೆ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕಾಗಿರುತ್ತೆ. ಪ್ರತಿಪಾದನೆ ಎ, ಗಂಗರು ಕುವಲಾಲ, ತಲಕಾಡು ಹಾಗೂ ಮಾನ್ಯಪುರವನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡಿದ್ದರು. ಇದು ಸರಿಯಾಗಿದೆ. ಈ ಸ್ಟೇಟ್ಮೆಂಟು ಫಸ್ಟ್ ಸ್ಟೇಟ್ಮೆಂಟು ಸರಿಯಾಗಿದೆ. ನೆಕ್ಸ್ಟ್ ಇದಕ್ಕೆ ಸಮರ್ಥನೆ ನೋಡೋದಾದರೆ ನೀರಿಗಾಗಿ ಆಗಾಗ ರಾಜಧಾನಿಗಳನ್ನು ಬದಲಿಸುತ್ತಿದ್ದರು ಅಂತ ಇದೆ. ಬಟ್ ಇದು ತಪ್ಪಾಗಿದೆ. ಅವರು ನೀರಿಗಾಗಿ ರಾಜಧಾನಿಯನ್ನು ಬದಲಾವಣೆ ಮಾಡ್ತಾ ಇರಲಿಲ್ಲ, ತಮ್ಮ ಆಡಳಿತ ಅನುಕೂಲಕ್ಕೋಸ್ಕರ ಆಗಾಗ ರಾಜಧಾನಿಯನ್ನು ಅವರು ಬದಲಾವಣೆ ಮಾಡ್ಕೊಳ್ತಾ ಇದ್ರು. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ನೋಡೋದಾದರೆ ಎ ಸರಿಯಾಗಿದೆ, ಆರ್ ತಪ್ಪಾಗಿದೆ. ಹಾಗಾಗಿ ಆಪ್ಷನ್ ಎ ಸರಿಯಾದ ಉತ್ತರ ಆಗಿರುತ್ತೆ. ಇಪ್ಪತ್ತನೇ ಪ್ರಶ್ನೆ, ಕನ್ನಡ ನಾಡಿಗೆ ಕರ್ನಾಟಕ ಎಂಬ ಹೆಸರು ಕೊಟ್ಟವರು. ಇದಕ್ಕೆ ಸರಿಯಾದ ಉತ್ತರ ನೋಡೋದಾದರೆ ಬಾದಾಮಿ ಚಾಲುಕ್ಯರು ಏನಿದ್ದಾರೆ, ಬಾದಾಮಿ ಚಾಲುಕ್ಯರು ಕರ್ನಾಟಕಕ್ಕೆ ಅಂದರೆ ನಮ್ಮ ರಾಜ್ಯಕ್ಕೆ ಕರ್ನಾಟಕ ಅನ್ನುವಂಥ ಹೆಸರನ್ನು ನೀಡಿರ್ತಾರೆ. ಹಾಗೆ ಬಾದಾಮಿ ಚಾಲುಕ್ಯರ ಸೈನ್ಯಕ್ಕೆ ಕರ್ನಾಟ ಬಲ ಅನ್ನುವಂಥ ಹೆಸರು ಇರುತ್ತೆ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು ಸ್ನೇಹಿತರೆ.